ಸರ್ ನಮಸ್ತೆ ನಾವು ಈಗಿನ ಹೊಯ್ಸಲ್ಕಟ್ಟೆ ಗ್ರಾಮ ಪಂಚಾಯತಿ ಸಮಸ್ತ ವಿಶೇಷ ವಿಕಲಚೇತನರು ಇಲ್ಲಿ ಸೇರ್ಕೊಂಡಿರೋ ಉದ್ದೇಶ ಏನಂದರೆ ಸರ್ಕಾರ ನಮ್ಮನ್ನು ತುಂಬ ಕಡೆಗಣಿಸ್ತಾ ಇದೆ ಅಂದರೆ ನಾವು ಹೇಳ್ಕೋಬಾರ್ದು ಅಷ್ಟು ರೀತಿಯಲ್ಲಿ ಕಡೆಗಣಿಸ್ತಾ ಇದೆ ಯಾಕೆ ಏನು ಅಂತಂದು ಗೊತ್ತಿಲ್ಲ ಅವರು ಬಜೆಟ್ ಮಂಡನೆಯಲ್ಲಿ ಸಾವಿರಾರು ಗಟ್ಟಲೆ ಬಜೆಟ್ ಮಾಡ ಅವ್ರಿಗೆ ಬೇಕಾದಂಗೆ ಉಪ್ಯೋಗಿಸ್ಕೊಳ್ಳೋದಕ್ಕೆ ಇದು ಮಾಡ್ಕೊಳ್ತಾ ಇದ್ದಾರೆ ನಮಗೆ ಒಂದು ಐದು ಸಾವಿರ ಹತ್ತು ಸಾವಿರ ಅನುದಾನನ ಹೆಚ್ಚು ಮಾಡಿ ಮಾಸಿಕ ಒಂದು ಜೀವನ ನಡೆಸ್ಕೊಳೋದಕ್ಕೆ ಮಾಸಿಕ ಸಂಬಳನ ಕೊಡೋದಕ್ಕೆ ಇದು ಮಾಡ್ತಾ ಇದ್ದಾರೆ ಐದು ಸಾವಿರ ರೂಪಾಯಿಯಿಂದ ಹತ್ತು ಸಾವಿರ ರೂಪಾಯಿ ಮಾಡಲೇಬೇಕು ಅಂತಂದೇಳಿ ಕೇಳ್ಕೊಂತೀವಿ ಆಮೇಲೆ ನಮ್ಗೆ ಇನ್ನೇನು ಅಂತಂದರೆ ಯಾವುದೇ ಒಂದು ಕಚೇರಿ ಹತ್ತಿರ ಹೋದಾಗಲೂ ವಿಶೇಷವಾಗಿ ನಮ್ಮನ್ನು ಕಾಣಬೇಕು ರ್ಯಾಂಪ್ ಸಿಸ್ಟಮ್ ಇಲ್ಲ ಕೂತ್ಕೊಳ್ಳೋದಕ್ಕೆ ಚೇರ್ಗಳಿರಲ್ಲ ಇಷ್ಟೊಂದು ಹೀನಾಯ ಸ್ಥಿತಿಯಲ್ಲಿ ಇದ್ರಿ ಅಲ್ಲಿ ಯಾರು ಕೂಡ ನಮಗೆ ರ್ಯಾಂಪ್ ಸಿಸ್ಟಮು ಒಂದು ಯಾವುದೊಂದು ಸೌಲಭ್ಯ ಇಲ್ಲ ಸರ್ದಿ ಸಾಲಲ್ಲಿ ನಿಂತ್ಕೋಬೇಕು ಹೋಗಿ ಕೇಳಬೇಕು ಅದು ಆಗಬಾರ್ದು ನಮಗೆ ವಿಶೇಷವಾಗಿ ನಮಗೆ ಆದಂಥ ಒಂದು ಕೊಠಡಿ ನಿರ್ಮಿಸಬೇಕು ಅಂಗವಿಕಲ್ರು ನೀವೆಲ್ಲೂ ಕೂತ್ಕೋಬೇಡಿ ಇಲ್ಲಿ ಬನ್ನಿ ನಿಮ್ಮದೇನಾಯ್ತಾ ನಿಮ್ಮ ಸಮಸ್ಯೆಯನ್ನು ತುರ್ತಾಗಿ ಹೋಗಿ ನಮಗೆ ಯಾಕೆಂದ್ರೆ ಯಾವುದೇ ಒಂದು ಜಾಗದಲ್ಲೂ ಸರ್ಕಾರಿ ಕಚೇರಿಗಳು ಹೋದಾಗ ಒಂದು ಯಾವುದೇ ಒಂದು ಶೌಚಾಲಯ ಆಗಿರ್ಬೋದು ಇನ್ನೊಂದಾಗಿರ್ಬೋದು ಮತ್ತೊಂದಾಗಿರ್ಬೋದು ಮೂಲಭೂತ ಸೌಕರ್ಯಗಳು ಇಲ್ಲ ನಮಗೆ ಇದು ಜರೂರಾಗಿ ಮಾಡಬೇಕು ಆಮೇಲೆ ನಮಗೆ ನಮ್ಗೆ ಶಾರದಿಷ್ಟೇ ಅಂಗವಿಕಲರ ಮಾಸನವನ್ನು ಹೆಚ್ಚಳ ಮಾಡಬೇಕು ಒಂದು ಸಾವಿರದ ನಾನ್ನೂರಕ್ಕೆ ಏನೂ ಬರಲ್ಲ ಪ್ರತಿಯೊಂದು ಬೆಲೆ ಜಾಸ್ತಿ ಆಗಿದೆ ಹಾಗಾಗಿ ನಮಗೆ ಒಂದು ಐದು ಸಾವಿರ ರೂಪಾಯಿ ಮಾಡಲೇಬೇಕು ಅಂತ ಕೇಳ್ಕೊಳ್ತೀವಿ ಮತ್ತು ನಮಗೆ ಯಾವುದೇ ಕಚೇರಿ ಬಳಿ ಹೋದರೆ ನಮಗೆ ಮೂಲಭೂತ ಸೌಕರ್ಯಗಳಿರ್ಬೋದು ಗಾಲಿ ಚಕ್ರ ಆಗಿರ್ಬೋದು ಯಾವುದೊಂದು ವ್ಯವಸ್ಥೆನೇ ಆಗಲಿ ಚೇರ್ ಆಗಿರ್ಬೋದು ರ್ಯಾಂಪ್ ಸಿಸ್ಟಮ್ ಆಗಿರ್ಬೋದು ಶೌಚಾಲಯದ ಕೊಠಡಿ ಆಗಿರ್ಬೋದು ಬೇಗ ಬೇಕು ಅದೆಲ್ಲ ಇರಬೇಕು ಮತ್ತು ಸರ್ದಿ ಸಾಲ ನಿಲ್ಲಿಸ್ಬಾರ್ದು ಆಮೇಲೆ ಇನ್ನೊಂದೇನು ಅಂತಂದರೆ ಬಸ್ ಪಾಸ್ಗಳು ಅಲದಾಡಿಸ್ಬಾರ್ದು ನಮ್ಮನ್ನು ಯಾವುದೇ ಒಂದು ಇದಾಗಲಿ ಅಲಾಡಿಸ್ಬಾರ್ದು ಇಂಫ್ಲುಯೆನ್ಸ್ ಮೇಲೆ ಯಾವ ಕ್ಷೇತ್ರದ ಶಾಸಕರಾಗಿರಲಿ ಇನ್ಫ್ಲುಯೆನ್ಸ್ ಮೇಲೆ ಮಾಡ್ಕೊಡ್ಬಾರ್ದು ನಮ್ಮನ್ನ ವಿಶೇಷವಾಗಿ ಗುರುತಿಸಿ ನಮಗೆ ಮಾಡ್ಕೊಡ್ಬೇಕು ಅಂತ ಅಂದ ಹೇಳಿ ನಾವು ಕೇಳ್ಕೊಂತೀವಿ ಇಲ್ಲಿ ಇನ್ನ ಒಂದ್ ಏನಾಗಿದೆ ಅಂದ್ರೆ ಇಲ್ಲೆಲ್ಲ ಇಲ್ಲೆಲ್ಲ ಇಲ್ಲಿ ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಇನ್ಫ್ಲೂಯೆನ್ಸ್ ಮೇಲೆ ಅಂದ್ರೆ ಅದ ಅಂತೀವಲ್ಲ ಅದರಿಂದ ಹೋಗ್ತಾ ಇದೆ ಸೊ ಹಂಗಾಗಿ ಯಾರು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ಗೆ ಫಾರ್ ಎಕ್ಸಾಂಪಲ್ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಸನ್ಮಾನ್ಯ ಮುಖ್ಯಮಂತ್ರಿ ಅವರೇ ನೀವು ಐದು ಎರಡು ಸಾವಿರ ಕೊಡ್ತೀರಲ್ಲ ಗೃಹಲಕ್ಷ್ಮಿ ಪ್ರಯುಕ್ತ ಸೊ ಅದನ್ನು ಗೃಹಲಕ್ಷ್ಮಿ ಬಸ್ ಫ್ರೀ ಅಂತ ಐದು ಯೋಜನೆ ಮಾಡ್ಕೊಂಡಿರಿ ನೀವು ಅದನ್ನು ನಮ್ಮ ಕಡೆ ಸ್ವಲ್ಪ ಗಮನ ತೋರಿಸಿದ್ರೆ ತುಂಬ ಒಳ್ಳೆಯದು ಅನುಕೂಲ ಅಂತ ನಮ್ಮ ಅಭಿಪ್ರಾಯ ನಮ್ಮ ಕಡೆಯಿಂದ ಸ್ವಲ್ಪ ಕರಣ ತೋರಿಸಿ ಯಾಕಂದ್ರೆ ನಾವೇನು ಮನುಷ್ಯರಲ್ವಾ ನಮಗೇನು ಮನುಷ್ಯತ್ವ ಇಲ್ವಾ ಬದುಕಕ್ಕೆ ಬ ಇದರಲ್ಲಿ ನಾವು ಕರ್ನಾಟಕ ರಾಜ್ಯದಲ್ಲಿ ಅಕ್ಕಪಕ್ಕ ರಾಜ್ಯದಲ್ಲಿ ಅಕ್ಕಪಕ್ಕ ರಾಜ್ಯದಲ್ಲೇ ಬೇರೆ ರಾಜ್ಯ ಬೇಡ ಅಕ್ಕಪಕ್ಕ ರಾಜ್ಯದಲ್ಲಿ ಮಹಾಶಾಸನ ಇಲ್ಲಿ ಒಂದೂವರೆ ಸಾವಿರ ಆದರೆ ಅಲ್ಲಿ ಮೂರರಿಂದ ಐದು ಸಾವಿರ ಇದೆ ನೀವು ತಾವುಗಳು ನಮ್ಮ ಕರ್ನಾಟಕದ ಒಂದು ಬಡ್ಜೆಟಲ್ಲಿ ಲಕ್ಷ ಕೋಟಿಗಟ್ಟಲೆ ವ್ಯವಹಾರ ಬಡ್ಜೆಟ್ ಮಾಡ್ತೀರ ಆದರೆ ನಮ್ಮಂಥವ್ರಿಗೆ ಯಾತಿ ಹೀಗೆ ಮಾಡ್ತಿದ್ರೆ ಅಂತ ಒಂದು ಅರ್ಥ ಆಗ್ತಿಲ್ಲ ದಯವಿಟ್ಟು ನಿಮ್ಮ ದಯವಿಟ್ಟು ನಾವು ಬೈ ನಮ್ಮಂಥರಿಗೆ ಸ್ವಲ್ಪ ಅನುಕೂಲ ಮಾಡಿಕೊಡಬೇಕು ಇದಕ್ಕಿಂತ ನಿಮ್ಗೆ ಹೆಚ್ಚಾಗಿ ಏನು ಹೇಳಲ್ಲ ಅಂಗು ನೀವು ಮಾಡಿ ನಮ್ಮ ಶಾಪನೂ ತಟ್ಟೋದು ಅದು ಪಕ್ಕ ನಿಮಗೆ ಇದಂತೂ ಗ್ಯಾರಂಟಿ ಇರುತ್ತೆ ಯಾವುದೇ ಕಾರಣಕ್ಕೂ ನೀವು ನಮ್ಮಂತರಿಗೆ ಆದಷ್ಟು ಕರಡೇ ತೋರಿಸಲೇಬೇಕು ನಮ್ಮ ಸನ್ಮಾನ್ಯ ಸ್ತ್ರೀ ಮುಖ್ಯಮಂತ್ರಿಗಳಾಗಿ ಕೂಡ ಬೇರೆ ಮುಖ್ಯಮಂತ್ರಿ ನಾನು ಏಳು ನಾನು ನಾನು ಎರಡು ಸಾವಿರದ ಒಂದರಿಂದ ಸಂಬಳ ತೊಗೊಂಡಿದ್ದೀನಿ ಎಪ್ಪತ್ತೈದು ನಾನು ಪೆನ್ಷನ್ ತೊಗೊಂಡಿದ್ದೀನಿ ಆದರೆ ಇಂದು ಬರೀ ಕುಮರಣ ಮಾಡಿರೋದು ಬಿಟ್ಟರೆ ನೀವು ಹೀಗಾಗಿ ಏನು ಮಾಡಿಲ್ಲ ಸ್ವಾಮಿ ಕುಮರಣ ಸ್ವಾಮಿ ಸಾರಿ ಯಾರು ಸಾರಿ ಸಿದ್ದರಾಮಯ್ಯ ಅವರೇ ಇವಾಗ ನೀವೇನು ಮಾಡಿಲ್ಲ ಕುಮಾರಣ ಮಾಡಿದ್ದಾರೆ ಕುಮಾರಣ ಬಿಟ್ಟರೆ ನೀನ್ ಯಾರು ಮಾಡಿಲ್ಲ ನಮ್ಮ ಹತ್ರ ನಿಂತಿದ್ದ ವಯ್ಯ ಒಬ್ಬನೇ ಹಂಗಂತ ಇವ್ರು ರಾಜಕೀಯ ಮಾತಾಡ್ತಿಲ್ಲ ಫಸ್ಟ್ ನೀವು ಅದನ್ನ ಅರ್ಥ ಮಾಡ್ಕೊಂಡು ದಯವಿಟ್ಟು ನಮ್ಮ ಮೆಷಾಸನ ಸ್ವಲ್ಪ ಹೆಚ್ಚಳಿಸಿ ಅಂತ ಕೇಳ್ತಾ ಇದ್ದೀನಿ ಇದನ್ನ ನೀವು ಅರ್ಥ ಮಾಡ್ಕೊಂಬಂತ ತಮ್ಮಲ್ಲಿ ಕಳಕಳಿಯ ಮನವಿ ಹೀಗೆ ಬಿಟ್ಟರೆ ನಾವೇನೋ ಇಲ್ಲ ಧರ್ಮಸ್ಥಳಕ್ಕೆ ಆಲ್ರೆಡಿ ಎಲ್ಲ ಖಾಲಿ ಇದೆ ಅಲ್ಲೆಲ್ಲ ದೇಶದಲ್ಲಿ ಇದಾಗ್ತಿದರ್ತಿ ನಾವೇನಿಲ್ಲ ಹಂಗೆ ಹೋಗ್ತೀವಿ ಹಂಗೆ ನೀವು ನೋಡ್ಕೊಂಡು ನಮ್ಮ ರಾಜ್ಯದಲ್ಲಿ ಹಿಂಗೆ ಅಂತ ನಿಮ್ಗೆ ಗೊತ್ತಾರೆ ನಿಮ್ಮ ಇದರೀ ನಮ್ಮ ಕ್ಷೇತ್ರದಲ್ಲಿ ನಮ್ಮ ರಾಜ್ಯದಲ್ಲಿರೋಂತ ಎಷ್ಟು ಜನ ಶಾಸಕರು ಅಷ್ಟು ಎಲ್ಲರೂ ಸೇರಿ ಒಬ್ಬರಾದ್ರೂ ನಮ್ಗೆ ಈ ಬಜೆಟ್ ನಲ್ಲಿ ಅಂಗವಿಕಾರು ಧ್ವನಿ ಹತ್ತಿಲ್ಲ ಅಂಗವಿಕಾರ ಪರವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಮೊನ್ನೆ ಒಂದು ಅಪಘಾತ ಆಯ್ತು ಆ ಅಪಘಾತದಲ್ಲಿ ಏನಾದ್ರು ಊನ ಆಗಿದ್ರೆ ನಿಜವಾಗ್ಲೂ ಗೊತ್ತಾಗಿರೋದು ನಮ್ಮಂತರೋಂತ ಹೇಳಿ ಇದನ್ನ ಗಮನ ಹರಿಸಿ ನೀವು ನಮ್ಗೆ ಮಾಸಾಸನವ್ ಜಾಸ್ತಿ ಮಾಡಿ ಮತ್ತೆ ಎಲ್ಲಾ ಸೌಲಭ್ಯನೂ ಕಲ್ಪಿಸಿ ಅಲ್ದಾಡಿಸ್ಬೇಡಿ ಒಂದು ಗಾಡಿ ತಗೋಬೇಕಂದ್ರೆ ಅದೇ ನಾವು ತಗೊಂಡು ಹೋದ್ರೆ ಅದನ್ನ ಅಪ್ಲೈ ಮಾಡಲ್ರಿ ಇನ್ ಪ್ಲೇಸ್ ಮೇಲೆ ಕೊಡೋದ್ ಗಾಡಿಗಳನ್ನ ಇಲ್ಲಿ ಲೋಕಲ್ ಹೇಳ್ತೀನಿ ಎಮ್ ಎಲ್ ಎ ಆಗಿರ್ಬೋದು ಶಾಸಕರ ಯಾರನ್ನಾಗಿರ್ಲಿ ಸೆಕೆಂಡ್ ಅದು ಒಟ್ಟಿಗೆ ಅರ್ಹತೆ ಯಾರಿಗಿದೆ ಅವ್ರಿಗೆ ಕೊಡ್ಲಿ ನೋಡಿ ಈ ವ್ಯಕ್ತಿ ಐವತ್ತು ವರ್ಷ ಆಗಿದೆ ಇದೆ ವ್ಯಕ್ತಿಗೆ ಗಾಡಿ ಅರ್ಜಿ ಹಾಕ್ತಾನೆ ಇದ್ರೆ ಪಾಪ ಸಿಗ್ತಾನೆ ಇಲ್ಲ ಅರ್ಜಿ ಹಾಕಿದ್ರೆ ಎಲ್ಲೈತೆ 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 ನಿಮ್ ಅರ್ಜಿ ಎಲ್ಲೈತೆ ನಿಮ್ಮಲ್ಲಿ ಅಂತ ಕೇಳ್ತಾರೆ ಆನ್ಲೈನ್ ಅಲ್ಲಿ ಅರ್ಜಿ ಹಾಕಿಸ್ತಾರೆ ಅವ್ರ ಏನು ಗೊತ್ತಿರಲ್ಲ ಅವ್ರ ಏನ್ ಮಾಡಬೇಕು ಇಲ್ಲಿನ ಶಾಸಕರುಗಳು ಈ ತರ ಇದನ್ನೆಲ್ಲ ಹರಿಸಿ ಬೇಗ ಒಳ್ಳೆ ವ್ಯವಸ್ಥೆನ ಕಲ್ಪಿಸಿ ನೀವು ಚೆನ್ನಾಗಿರ್ತೀರ ನಾವು ಚೆನ್ನಾಗಿರ್ತೀವಿ ಅಂತಂದ್ರೆ ನಮ್ ಚಾಪ ತಟ್ಟೆ ತಟ್ಟತೆ ನಿಮ್ಗೆ ಮಕ್ಳ ಮರಿಗೆ ನಮ್ಗಿಂತಲೂ ಸ್ಥಿತಿ ಬರುತ್ತೆ ಇದಂತೂ ಸತ್ಯರ್ಬೋದು ದಯವಿಟ್ಟು ಎಲ್ಲರೂ ಈ ಒಂದು ಇದನ್ನ ಶೇರ್ ಮಾಡಿ ಮತ್ತೆ ಎಲ್ಲಾ ಮಾಧ್ಯಮದವರು ಎಲ್ಲಾ ಪತ್ರಕರ್ತರು ಇದನ್ನ ತುಂಬಾ ಸ್ಪ್ರೆಡ್ ಮಾಡಿ ನಮ್ಗೊಂದು ಸೌಲಭ್ಯನ ಕಲ್ಪಿಸ್ಕೊಡಿ ನಾವು ಒಬ್ರಿಗೋಸ್ಕರ ಕೇಳ್ಕೊಂಡಲ್ಲ ಇಡೀ ಈ ರಾಜ್ಯದ ತುಂಬಾ ಎಷ್ಟು ಜನ ಅಂಗವಿಕಲ್ರಿದಾರೋ ಅಷ್ಟು ಜನಕ್ಕೂ ಕೇಳ್ಕೊಂತೀವಿ ನಿಮ್ ಕೈ ಮುಗಿದು ಕೇಳ್ಕೊಂತ ಇದೀವಿ ಮಾಡ್ಕೊಡಿ